ಅಪ್ಪ, ಯಾವಾಗ ಬಂದ್ರಿ ಊರಿಂದ? ಬೆಳಿಗ್ಗೆನೆ ಬಂದೆ ಕಣಪ್ಪ. ಆಫೀಸ್ ಮುಗೀತಾ? ಹಾ, ಮುಗೀತು. ಏನಪ್ಪ ಒಬ್ರೇ ಕೂತಿದ್ದೀರಾ? ಅಮ್ಮ ಇಲ್ಲಿ? ಇನ್ನೆಲ್ಲಿ ಬಂದಿದ್ದಾಳಲ್ಲ ನಿಮ್ಮ ಶಾರದಾ ಚಿಕ್ಕಮ್ಮ, ಅವಳ ಜೊತೆ ಶಾಪಿಂಗ್ ಹೋಗಿದ್ದಾಳೆ. ಏನು, ಅಮ್ಮ ಚಿಕ್ಕಮ್ಮ ಇಬ್ರು ಶಾಪಿಂಗ್ ಹೋಗಿದಾರಾ? ನನಗೆ ನಂಬಕ್ಕೆ ಆಗ್ತಿಲ್ಲ. ಅಲ್ಲ, ಅಮ್ಮ ಪ್ರಾರ್ಥನಾ ಅಂಜಲಿ ಜೊತೆನೇ ಶಾಪಿಂಗ್ ಹೋಗಲ್ಲ, ಇನ್ನು ಚಿಕ್ಕಮ್ಮನ ಜೊತೆ ಶಾಪಿಂಗ್ ಹೋಗಿದಾರಾ? ಪ್ರಜ್ವಲ್, ಅಂಜಲಿನೂ ಬಂದಿದ್ದಾಳೆ. ಅಂಜಲಿ, ಪ್ರಾರ್ಥನಾ, ಸುಮತಿ, ಶಾರದಾ ಎಲ್ಲರೂ ಶಾಪಿಂಗ್ ಹೋಗಿದ್ದಾರೆ. ಏನು, ಅಂಜಲಿ ಬಂದಿದ್ದಾಳ? ಅದಕ್ಕೆ ಅವಳು ಬಂದ್ರೆ ಬಿಡು, ಎಲ್ರನ್ನೂ ಹೊರಡಿಸ್ಕೊಂಡೇ ಹೋಗೋದು. <laughs> ಸರಿಯಪ್ಪ, ನಾನು ಸ್ವಲ್ಪ ಫ್ರೆಶ್ ಆಗಿ ಬರ್ತೀನಿ. ಪ್ರಜ್ವಲ್, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು, ಕೂತ್ಕೋ. ಹೇಳಿಯಪ್ಪ, ಏನು ವಿಷಯ? ಪ್ರಜ್ವಲ್, ನೀನಾದರೂ ನಿಮ್ಮ ಅಮ್ಮಂಗೆ ಹೇಳಪ್ಪ, ಆ ಶಾರದನ್ನ ಮನೆ ಕರಿಬೇಡ ಅಂತ. ಯಾಕಪ್ಪ ಹೀಗೆ ಹೇಳ್ತಾ ಇದ್ದೀರಾ? ಏನಾಯ್ತು? ನಾನು ಅವಳನ್ನ ನಿನ್ನೆ ಮೊನ್ನೆಯಿಂದ ನೋಡ್ತಾ ಇಲ್ಲ. ನಿಮ್ಮಮ್ಮನ್ನ ಮದುವೆ ಮಾಡ್ಕೊಂಡಾಗ್ಲಿಂದ ನೋಡ್ತಾನೆ ಇದ್ದೀನಿ. ಅವಳ ಬುದ್ಧಿ ಸರಿ ಇಲ್ಲ. ಯಾರಾದ್ರೂ ಚೆನ್ನಾಗಿದ್ರೆ ಅಥವಾ ಯಾರ ಮನೆಗಾದ್ರೂ ಏನಾದ್ರೂ ತಗೊಂಡ್ರೆ ಅವಳೊಂದು ಸ್ವಲ್ಪನೂ ಸಹಿಸ್ಕೊಳ್ಳಲ್ಲ ಗೊತ್ತಾ? ಹೌದಾ? ಆದ್ರೆ ಚಿಕ್ಕಮ್ಮ ಯಾವತ್ತೂ ನಮ್ಮ ಎದುರುಗಡೆ ಆ ರೀತಿ ನಡ್ಕೊಂಡಿಲ್ವಲ್ಲ? ನೀವ್ ಯಾರೂ ಅದನ್ನ ಗಮನಿಸಿಲ್ಲ ಅಷ್ಟೆ. ನೀನು ಅಂಜಲಿ ಇಬ್ರು ಚಿಕ್ಕವರಿದ್ದಾಗ ಒಂದಿನ ಹೀಗೆ ನಮ್ಮ ಮನೆಗೆ ಬಂದ್ಲು. ಆಗಿನ್ನೂ ಅವಳಿಗೆ ಮದ್ವೆನೂ ಆಗಿರ್ಲಿಲ್ಲ. ಅಲ್ಲ ಕಣೆ, ನೀನ್ ಯಾವಾಗ್ಲೂ ನಿನ್ ಅತ್ತೆ ಮಾವ ನಾದ್ನಿ ಸೇವೆ ಅಂತ ಮಾಡ್ತಾ ಇದ್ರೆ ನಿನ್ ಜೀವನ ನಿನ್ ಮಕ್ಳ ಜೀವನ ಯಾವಾಗ್ಲೂ ನೋಡ್ಕೊಳ್ಳೋದು, ಹಾಗೆ ಹೀಗೆ ಅಂತ ಏನೇನೋ ಕಿವಿ ಚುಚ್ಚ್ ಹೋದ್ಲು. ಆಮೇಲೆ ತಗೋ ನಿಮ್ಮಮ್ಮ ಬೇರೆ ಮನೆ ಮಾಡಿ, ನನಗಂತೂ ನಿಮ್ಮ ಅಮ್ಮನ ಜೊತೆ ನಿಮ್ ತಂಗಿ ಜೊತೆ ಇರಕ್ಕಾಗಲ್ಲ, ಹಾಗೆ ಹೀಗೆ ಅಂತ ಶುರು ಮಾಡಿದ್ಲು. ಹೌದಾ? ಹೌದು, ಇದೇ ವಿಚಾರಕ್ಕೆ ನಾನು ನಿಮ್ಮಮ್ಮ ಜೋರಾಗಿ ಜಗಳ ಆಡ್ತಾ ಇದ್ವಿ. ಬೇರೆ ಮನೆ ಮಾಡಲ್ಲ ಅಂತ ನಾನು, ಮಾಡಿ ಅಂತ ಅವಳು. ನಮ್ ಜಗಳ ಜಾಸ್ತಿ ಆಗಿ ಅದು ನಿಮ್ಮಜ್ಜಿ ಕೇಳಿಸಿ ಅವರು, ಸುಮತಿ ಯಾಕಮ್ಮ ನಾವೆಲ್ಲ ನಿನ್ನ ಚೆನ್ನಾಗೇ ನೋಡ್ಕೊಳ್ತಿದೀವಲ್ಲ, ಮತ್ತೆ ಬೇರೆ ಮನೆ ಮಾಡೋ ಯೋಚನೆ ಯಾಕೆ ಮಾಡ್ತಿದ್ಯಾ, ಹಾಗೆ ಹೀಗೆ ಅಂತ ಕೇಳಿದ್ರು. ನನ್ನ ಹತ್ರ ಹೇಳ್ದಂಗೆ ಅವ್ರ ಅತ್ತೆ ಹತ್ರ ಹೇಳಕ್ಕಾಗಲ್ವಲ್ಲ, ಸುಮ್ನಾದ್ಲು. ಅಷ್ಟರಲ್ಲೇ ಶಾರದಂಗೂ ಮದ್ವೆ ಫಿಕ್ಸ್ ಆಯ್ತು. ಈ ಮದ್ವೆ ಗಲಾಟೆಲಿ ಈ ವಿಚಾರ ಮರ್ತೋಯ್ತು ಅಂತ ಇಟ್ಕೋ. ಇವಳು ಹೋಗಿ ನಿಮ್ಮ ಅಜ್ಜಿಗೆ ಹೇಳಿದಾಳೆ, ನಾನು ಬೇರೆ ಮನೆ ಮಾಡೋಣ ಅಂತ ಇದ್ದೀನಿ ಅಂತ. ಅವರು ನಿಮ್ಮ ಅತ್ತೆ ಮಾವ ದೇವ್ರಂತವ್ರು, ಅವ್ರನ್ನ ಬಿಟ್ಟು ಬೇರೆ ಮನೆ ಮಾಡ್ತೀನಿ ಅಂತೀಯಲ್ಲ, ಆ ಶಾರದನ್ ಮಾತು ಕೇಳ್ಕೊಂಡು ನಿನ್ಗೇನಾದ್ರೂ ಬುದ್ಧಿ ಇದೆಯಾ ಅಂತ ಬೈದಿದ್ರು. ಸರಿ ಅಂತ ಇವಳು ಸುಮ್ಮನಾಗಿದ್ಲು. ಅಷ್ಟರಲ್ಲೇ ನಿಮ್ಮ ಮಾವ ಸುಮತಿ ಅಣ್ಣ ಅವನ ಮದ್ವೆನೂ ಫಿಕ್ಸ್ ಆಯ್ತು. ಬಂದ್ಲಪ್ಪ ನೋಡು ನಿಮ್ಮತ್ತೆ. ನಾದ್ ನೀರ್ನಂತೂ ತವ್ರ ಮನೆಗೆ ಸೇರಿಸ್ತಾನೆ ಇರ್ಲಿಲ್ಲ ಗೊತ್ತಾ ಅವಳು. ಪದೇ ಪದೇ ಏನಕ್ಕೆ ತವ್ರ ಮನೆಗೆ ಬರ್ಬೇಕು ಹೆಣ್ಮಕ್ಳು ಹಾಗೆ ಹೀಗೆ ಅಂತ ಗಲಾಟೆ ಮಾಡೋಳು. ಇನ್ನ ನೀವಿಬ್ರು ತುಂಬಾ ಚಿಕ್ಕವರು, ನಿಮ್ಮನ್ನ ನೋಡ್ಕೋಬೇಕಲ್ಲ. ಆ ಕಡೆ ತವ್ರ ಮನೆಗೂ ಹೋಗಕ್ಕಾಗಲ್ಲ, ಬೇರೆ ಮನೆ ಮಾಡಿದ್ರೆ ಒಬ್ಳೆ ಹೇಗೆ ನೋಡ್ಕೋತಾಳೆ? ಅದಕ್ಕೆ ತೆಪ್ಪಗೆ ಇಲ್ಲೇ ಇದ್ಲು ನಿಮ್ಮಮ್ಮ.
ನಿನ್ ಚಿಕ್ಕಮ್ಮನ್ನ ಸಾಮಾನ್ಯ ಅನ್ಕೋಬೇಡಪ್ಪ. ಅವಳು ಯಾವ್ದಾದ್ರೂ ಮನೆ ಫಂಕ್ಷನ್ಗೆ ಬರ್ಲಿ ಅಥವಾ ಒಂದ್ ಎರಡು ದಿನ ಇದ್ದು ಹೋಗಕ್ ಬರ್ಲಿ, ಏನಾದ್ರೂ ಪಿತೂರಿ ಮಾಡದೆ ಹಾಗೆ ಹೋಗೋಳಲ್ಲ. ಈ ವಿಚಾರದ ಬಗ್ಗೆ ನಿಮ್ಮ ಅಮ್ಮನ ಹತ್ರ ನಾನು ಸಾವಿರ ಸರಿ ಮಾತಾಡಿದ್ದೀನಿ, ಆದ್ರೆ ಏನ್ ಪ್ರಯೋಜನ? ಅವಳು ನನ್ನ ಮಾತೇ ಕೇಳಲ್ವೇ? ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಒಂದ್ಸರಿ ಅಮ್ಮನ ಹತ್ರ ಮಾತಾಡಿ ನೋಡ್ತೀನಿ. ಸರಿ ಸರಿ, ನೀನು ಹೋಗಿ ಫ್ರೆಶ್ ಅಪ್ ಆಗು.
ಓಹ್, ಭಾರಿ ದೊಡ್ಡ ಅಂಗಡಿಗೆ ಕರ್ಕೊಂಡು ಬಂದಿದ್ದಾಳೆ. ಇಲ್ಲಿ ಮೈಸೂರು ಸಿಲ್ಕ್ಸ್ ಎಲ್ಲ ಇದೆ. ಏನಾದರೂ ಸೀರೆ ತಗೋತೀಯಾ ಅಂತ ಕೇಳಿ, ನಾನು ಮೈಸೂರು ಸಿಲ್ಕ್ ಅಂತಾನೆ ಹೇಳ್ಬಿಡ್ತೀನಿ. ಹೇಗೂ ಬಿಟ್ಟಿ ಕೊಡಿಸ್ತಾ ಇದ್ದಾರೆ, ನಾನೇನು ಬಂಡವಾಳ ಹಾಕಲ್ವಲ್ಲ. ಅಮ್ಮ, ನೀವಿಬ್ರು ಸೀರೆ ನೋಡ್ತಾ ಇರಿ, ನಾನು ಅದಕ್ಕೆ ಇಬ್ರು ನಮ್ದು ಸ್ವಲ್ಪ ಶಾಪಿಂಗ್ ಇದೆ, ಅದನ್ನ ಮುಗಿಸ್ಕೊಂಡು ಬರ್ತೀವಿ. ಅಯ್ಯೋ, ಆಮೇಲೆ ಹೋದ್ರಾಯ್ತು ಬಿಡಮ್ಮ ಅಂಜಲಿ, ನೀವಿಬ್ರು ಏನೇನು ತಗೋತೀರಾ ಅಂತ ನಾನು ನೋಡ್ಬೇಡವಾ? ಅದು ಹಾಗಲ್ಲ ಚಿಕ್ಕಮ್ಮ, ಎಲ್ಲರೂ ಒಂದೇ ಕಡೆ ಇದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಅಂತ ಅಷ್ಟೇ. ನಾವು ಅಲ್ಲಿ ಶಾಪಿಂಗ್ ಮಾಡ್ತಿರ್ತೀವಿ, ನೀವಿಲ್ಲಿ ಶಾಪಿಂಗ್ ಮುಗಿಸ್ಕೊಳ್ಳಿ, ಆಗ ಬೇಗ ಬೇಗ ಮನೆಗೆ ಹೋಗ್ಬೋದು. ಹೌದು ಕಣೆ ಶಾರದಾ, ಅಂಜಲಿ ಹೇಳ್ತಿರೋದು ಸರಿಯಾಗೇ ಇದೆ. ಸರಿ ಅಮ್ಮ, ನಾವು ಹೋಗಿ ಬರ್ತೀವಿ. ಹುಷಾರು. ಅತ್ತೆ, ನಿಮ್ಗೆ ಏನು ಬೇಕು ತಗೊಳ್ಳಿ, ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ, ಇವ್ರು ನನಗೆ ಕೊಟ್ಟಿದ್ದಾರೆ. ಸರಿ ಅಮ್ಮ. ಹ್ಮ್, ಇನ್ನೇನಮ್ಮ, ನಿನ್ನ ಸೊಸೆನ ಏನು ಬೇಕು ತಗೋ ಅಂತ ಹೇಳಾಯ್ತಲ್ಲ, ಏನು ಬೇಕು ನೋಡು. ಪಾಪ ಶಾರದಾ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಅವಳಿಗೂ ಆಸೆ ಇರುತ್ತಲ್ವಾ ಏನಾದರೂ ತಗೋಬೇಕು ಅಂತ. ಅವಳು ತಾನೇ ಹೇಗೆ ಬಾಯ್ಬಿಟ್ಟು ಕೇಳ್ತಾಳೆ, ಅದು ಕೊಡ್ಸು ಇದು ಕೊಡ್ಸು ಅಂತ. ನಾನೇ ಅವಳನ್ನ ಕೇಳ್ಬಿಡ್ತೀನಿ, ನಿನಗೂ ಏನು ಬೇಕಿದ್ರೂ ತಗೋ ಅಂತ. ನಾನು ತಗೊಳ್ದೇ ಇದ್ರೂ ಪರವಾಗಿಲ್ಲ, ಪಾಪ ಅವಳಿಗೆ ಕೊಡ್ಸೋಣ. ಸುಮತಿ, ಏನು ಯೋಚನೆ ಮಾಡ್ತಿದ್ಯೆ? ಶಾರದಾ, ನಿನಗೆ ಯಾವ ಥರ ಸೀರೆ ಬೇಕು ಹೇಳು, ನಾನು ಕೊಡಿಸ್ತೀನಿ. ದುಡ್ಡು ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ. ಹೌದಾ, ನನಗೆ ಮೈಸೂರು ಸಿಲ್ಕ್ ಸ್ಯಾರಿ ತಗೋಬೇಕು ಅಂತ ತುಂಬ ವರ್ಷಗಳಿಂದ ಆಸೆ ಸುಮತಿ, ಆದರೆ ಇದುವರೆಗೂ ತಗೊಳಕ್ಕೆ ಆಗಿಲ್ಲ. <laughs> ಸರಿ ಆಯ್ತು, ಅದನ್ನೇ ತಗೋ.
ಹೇಳಿ ಮೇಡಮ್, ಯಾವ ಥರ ಸೀರೆ ಬೇಕು?
ಮೈಸೂರು ಸಿಲ್ಕ್ ಸ್ಯಾರೀಸ್ ಇದೆಯಪ್ಪ?
ಇದೆ ಮೇಡಮ್, ಯಾವ ರೇಂಜಲ್ಲಿ ಬೇಕು?
ಸ್ಟಾರ್ಟಿಂಗ್ ಯಾವ ರೇಂಜಲ್ಲಿದೆ?
ನಮ್ಮ ಹತ್ರ ಇರೋದ್ರಲ್ಲಿ ಸ್ಟಾರ್ಟಿಂಗ್ ರೇಂಜೇ ಹದಿನಾರು ಸಾವಿರ ರೂಪಾಯಿ.
ಹೌದಾ, ತೋರ್ಸಪ್ಪ.
ನೋಡಿ ಮೇಡಮ್, ಈ ಪರ್ಪಲ್ ಕಲರ್ ಸ್ಯಾರಿ ಇದೆಯಲ್ಲ, ಇದು ಸಿಕ್ಸ್ಟೀನ್ ತೌಸಂಡ್ ಆಗುತ್ತೆ. ಈ ಗ್ರೀನು ಮತ್ತು ಮೆರೂನ್ ಕಾಂಬಿನೇಷನ್ ಸ್ಯಾರಿ ಇದೆಯಲ್ಲ, ಇದು ಟ್ವೆಂಟಿ ಫೈವ್ ತೌಸಂಡ್ ಆಗುತ್ತೆ. ಕಲರ್ಸ್ ಬೇಕಿದ್ರೆ ಕೊಡ್ತೀನಿ, ಪ್ಯಾಟ್ರನ್ ನೋಡಿ.
ಸುಮತಿ, ನನಗ್ಯಾಕೋ ಆ ಪರ್ಪಲ್ದು ಅಷ್ಟೊಂದು ಗ್ರ್ಯಾಂಡ್ ಆಗಿಲ್ಲ ಅಂತ ಅನ್ನಿಸ್ತಾ ಇದೆ. ಗ್ರೀನ್ ವಿತ್ ಕಾಂಬಿನೇಷನ್ ಇದೆ ನೋಡು ಅಲ್ಲಿ, ಅದು ತುಂಬ ಇಷ್ಟ ಆಯಿತು, ಅದನ್ನೇ ತಗೊಳ್ಳ. ಹಾಂ ಸರಿ. ನೋಡಪ್ಪ, ನಮಗೆ ಹದಿನಾರು ಸಾವಿರದ ಬೇಡ, ಇಪ್ಪತ್ತೈದು ಸಾವಿರದಲ್ಲೇ ಒಂದು ಐದಾರು ಪೀಸ್ ತೋರಿಸು.
ಸರಿ ಮೇಡಮ್.
ಸುಮತಿ, ನೀನು ಒಂದು ಮೈಸೂರು ಸಿಲ್ಕ್ ಸೀರೆ ತಗೊಳ್ಳೆ. ಯಾವ್ದಾದ್ರು ಫಂಕ್ಷನಲ್ಲಿ ನಾನು ನೀನು ಒಟ್ಟಿಗೆ ಉಟ್ಕೋಬೋದು. ಬೇಡ ಶಾರದಾ, ನೀನ್ ತಗೋ. ಅಲ್ಲ, ನೀನು ತಗೊಂಡಿದ್ರೆ ಇಬ್ರು ಒಟ್ಟಿಗೆ ಉಟ್ಕೋಬೋದಾಗಿತ್ತು ಅಂತ ಹೇಳ್ದೆ ಅಷ್ಟೇ. ಪಾಪ ಸುಮತಿ, ಇವಳಿಗೆ ಇಪ್ಪತ್ತೈದು ಸಾವಿರ ಆದ್ರೆ ನಾನೇನ್ ತಗೊಳ್ಳೋದು ಅಂತ ಮನ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಅಯ್ಯೋ, ನನಗೇನ್ ಬೇಡಪ್ಪ, ನನಗೆ ಮೈಸೂರು ಸಿಲ್ಕ್ ಸೀರೆ ಅಷ್ಟೊಂದು ಇಷ್ಟ ಇಲ್ಲ. ಅದು ಅಲ್ಲದೆ ನನಗೇನಕ್ಕೆ, ಏನಿದ್ರು ಪ್ರಾರ್ಥನಾ ಹಾಗೆ ಅಂಜಲಿಗೆ ಅಷ್ಟೇ. ನಿನಗಾದ್ರೆ ಇನ್ನು ಸೊಸೆ ಬಂದಿಲ್ಲ, ನೀನು ಉಟ್ಕೋ. ಹಾಗಾದ್ರೆ ನೀನು ಯಾವ ಸೀರೆನೂ ತಗೊಳಲ್ವಾ? ಡೈಲಿ ಯೂಸ್ಗೆ ಒಂದೆರಡು ಸೀರೆ ತಗೊಳ್ತೀನಿ ಅಷ್ಟೇ. ಓ ಹೌದಲ್ವಾ, ನೋಡು ನಾನು ಇದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ನಾನು ಡೈಲಿ ಯೂಸ್ಗೆ ಒಂದೆರಡು ಸೀರೆ ತಗೋಬೇಕು ಅಂತ ಅನ್ಕೊಂಡಿದ್ದೆ. ಆ, ನೋಡಪ್ಪ, ಇವರಿಗೆ ಡೈಲಿ ಯೂಸ್ ಸೀರೆ ತೋರಿಸ್ತೀಯಲ್ಲ, ಹಾಗೆ ಇನ್ನೊಂದೆರಡು ಎಕ್ಸ್ಟ್ರಾ ತೋರಿಸ್ಬಿಡು, ನಾನು ಅದ್ರಲ್ಲಿ ಒಂದೆರಡು ಸೀರೆ ತಗೊಂಡ್ಬಿಡ್ತೀನಿ. ಓಹ್, ಇದೇನ್ರಮ್ಮ ಇಷ್ಟೊಂದು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀರಾ? ಏನೇನು ತಗೊಂಡ್ರಿ? ಜಾಸ್ತಿ ಏನಿಲ್ಲ ಚಿಕ್ಕಮ್ಮ. ಸರಿ ಸರಿ, ನಡೀರಿ ಮನೆಗೆ ಹೊರಡೋಣ, ಹೊತ್ತಾಯ್ತು. ನನಗಂತೂ ಮಂಡಿ ನೋವು ಜಾಸ್ತಿ ಆಗ್ಬಿಡ್ತು ಇವತ್ತು. ಅತ್ತೆ, ಫೋನ್ ಮಾಡಿ ನನಗೆ ಜ್ಯುವೆಲ್ಸ್ ಬೇಡ ಅಂತ ಹೇಳಿದ್ರಿ ಯಾಕತ್ತೆ? ಅದು ಈಗಾಗಲೇ ಲೇಟ್ ಆಗೋಯ್ತಲ್ಲಮ್ಮ ಪ್ರಾರ್ಥನಾ, ಇನ್ನೊಂದಿನ ಯಾವತ್ತಾದ್ರೂ ಬರೋಣ ನಾನು ನೀನು. ಅಂಜಲಿ, ಇಲ್ಲಿ ಯಾವುದು ಹೋಟ್ಲ್ ಇಲ್ವೇನೆ? ನನಗಂತೂ ತುಂಬಾನೇ ಹೊಟ್ಟೆ ಹಸ್ತಿದೆ. ಹೇಗೂ ಈಗ ಮನೆಗೆ ಹೋದ್ರು ತಿನ್ನಕ್ಕೆ ಏನೂ ಇಲ್ಲ. ಇಲ್ಲೇ ಎಲ್ಲಾದ್ರೂ ಹೋಟ್ಲಲ್ಲಿ ಚೆನ್ನಾಗಿ ಊಟ ಮಾಡ್ಕೊಂಡು ಆಮೇಲೆ ಮನೆಗೆ ಹೋಗೋಣ. <laughs> ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈಗ ಹೋಗಿ ಅಡಿಗೆ ಮಾಡಿ ನಾವು ಊಟ ಮಾಡೋದು ಯಾವಾಗ? ಅದು ಅಲ್ಲದೆ ಇಷ್ಟೊಂದೆಲ್ಲ ಪರ್ಚೇಸಿಂಗ್ ಮಾಡಿದೀವಿ, ಏನೇನು ತಗೊಂಡಿದೀವಿ ಅಂತ ಎಲ್ಲ ಒಂದೊಂದ್ಸರಿ ನೋಡ್ಬೇಕಲ್ವಾ, ಅದಕ್ಕೆ. <laughs> ಹೌದು ಚಿಕ್ಕಮ್ಮ, ನೀವು ಹೇಳೋದು ಸರಿನೇ. ಸರಿ ನಡೀರಿ, ಎಲ್ಲರೂ ಹೋಟ್ಲಿಗೆ ಹೋಗೋಣ. ಅತ್ತೆ, ನೀವು ಇಲ್ಲಿವರೆಗೂ ಬಂದು ಬರೀ ಡೈಲಿ ಯೂಸಸ್ ಸೀರೆ ತಗೊಂಡಿದ್ದೀರಾ ಅಂದ್ರೆ ನನಗೂ ಅಂಜಲಿಗೂ ಬೇಜಾರಾಗುತ್ತೆ. ನೀವೇನಾದ್ರೂ ತಗೋಬೋದಲ್ಲ ಅತ್ತೆ? ಅಲ್ಲ, ಸುಮತಿಗೆ ಪ್ರಾರ್ಥನಾ ಚಿನ್ನದ ನೆಕ್ಲೆಸ್ ಕೊಡಿಸ್ಬೇಕು ಅಂತ ಅನ್ಕೊಂಡಿದ್ಲು. ಅದಕ್ಕೆ ನಾನು ಅದನ್ನ ತಪ್ಪಿಸ್ಬೇಕು ಅಂದ್ಬಿಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿನ ಸೀರೆ ನಾನೇ ತಗೊಂಡೆ ಮೈಸೂರು ಸಿಲ್ಕ್ ಬೇಕು ಅಂತ. ಅದು ಅಲ್ಲದೆ ಐದಾರು ಡೈಲಿ ಯೂಸ್ ಸೀರೆನೂ ತಗೊಂಡಿದ್ದೀನಿ. ಇನ್ನು ಎಷ್ಟು ದುಡ್ಡಿದ್ಯಪ್ಪ ಇವಳ ಹತ್ರ? ಇನ್ನು ಅವ್ರ ಅತ್ತೆಗೆ ತಗೊಳ್ಳಿ ಅತ್ತೆ ತಗೊಳ್ಳಿ ಅತ್ತೆ ಅಂತಿದ್ದಾಳೆ. ಬೇಡಮ್ಮ ಪ್ರಾರ್ಥನಾ, ನೀನು ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ್ಯಲ್ಲ, ಆ ದುಡ್ಡೆಲ್ಲ ಖಾಲಿ ಆಗಿದೆ, ನನಗಿನ್ನೇನು ಬೇಡ. ಏನು, ಆ ದುಡ್ಡೆಲ್ಲ ಖಾಲಿ ಆಗಿದ್ಯಾ? ಅತ್ತೆ, ನೀವು ಅಂಥದ್ದು ಏನು ತಗೊಂಡ್ರಿ? ಅದನ್ನೆಲ್ಲ ಮನೆಗೆ ಹೋದ್ಮೇಲೆ ಮಾತಾಡೋಣ, ನನಗೆ ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ. ಸರಿ ನಡೀರಿ, ಹೋಟೆಲ್ಗೆ ಹೋಗಿ ಚೆನ್ನಾಗಿ ತಿನ್ಕೊಂಡು ಮನೆಗೆ ಹೋಗೋಣ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ಮೇಲೆ, ಇದೇನೇ ಅಂಜಲಿ, ಮೇಕಪ್ ಸೆಟ್ ಇಷ್ಟು ದೊಡ್ಡ ತಗೊಂಡಿದ್ಯಾ? ಇಷ್ಟು ದೊಡ್ಡದು ಏನ್ ಮಾಡಕ್ಕೆ?
ಅಮ್ಮ, ನನಗೆ ತುಂಬಾ ದಿವಸದಿಂದ ಇದನ್ನು ತಗೋಬೇಕು ಅಂತ ಆಸೆ ಇತ್ತು. ನಾನು ಅದಕ್ಕೆ ಲಾಸ್ಟ್ ಟೈಮೇ ಮಾತಾಡ್ಕೊಂಡಿದ್ವಿ, ನೆಕ್ಸ್ಟ್ ಟೈಮ್ ನಾವು ಶಾಪಿಂಗ್ ಹೋಗೋದಾದ್ರೆ ಕಾಸ್ಮೆಟಿಕ್ಸ್ಗೆ ಫಸ್ಟ್ ಹೋಗಬೇಕು ಅಂತ. ಅದಕ್ಕೆ ತಗೊಂಡ್ವಿ. ಚೆನ್ನಾಗಿದ್ಯಾ? ತುಂಬಾ ಚೆನ್ನಾಗಿದೆ ಅಂಜಲಿ, ಅಲ್ವಾ? ಇನ್ಮೇಲೆ ನಾನು ಅದಕ್ಕೆ ಇದರಲ್ಲೇ ಮೇಕಪ್ ಮಾಡ್ಕೊಳ್ಳೋದು. ಏನು, ನೀನು ಪ್ರಾರ್ಥನಾನ? ಅಲ್ಲ, ಇದು ನೀನ್ ತಾನೇ ತಗೊಂಡಿರೋದು, ಮತ್ತೆ ಪ್ರಾರ್ಥನಾ ಹೇಗೆ ಮೇಕಪ್ ಮಾಡ್ಕೋತಾಳೆ? ಹೇಗೆ ಅಂದ್ರೆ, ನಾನು ಆಗಾಗ ಇಲ್ಲಿಗೆ ಬರ್ತಿರ್ತೀನಲ್ಲ, ಅವಾಗ ತಗೊಂಡ್ ಬರ್ತೀನಿ, ಮತ್ತೆ ಹೋಗ್ತಾ ತಗೊಂಡ್ ಹೋಗ್ತೀನಿ. ಇಲ್ಲಿಗೆ ಬಂದಾಗ ಅದಕ್ಕೇನು ಮೇಕಪ್ ಮಾಡ್ಕೋತಾರೆ ಅಷ್ಟೇ. ಅಲ್ಲ, ನೀನ್ ಯಾವಾಗ್ಲೂ ನಿಮ್ಮ ಮನೆಗೆ ಹೋಗ್ಬೇಕಾದ್ರೆ ಇದನ್ನ ಹೊತ್ಕೊಂಡು ಹೋಗೋದು, ಮತ್ತೆ ಅಲ್ಲಿಂದ ಬರ್ಬೇಕಾದ್ರೆ ಹೊತ್ಕೊಂಡು ಬರೋದು ಮಾಡೋ ಬದಲು ಇಲ್ಲೇ ಇಟ್ಟು ಹೋಗ್ಬೋದಲ್ವಾ? ಇಲ್ಲಿ ಹೇಗೆ ಇಟ್ಟು ಹೋಗೋಕ್ಕಾಗತ್ತೆ? ನನ್ನ ಗಂಡನ ಮನೆ ಕಡೆ ಏನಾದ್ರೂ ಫಂಕ್ಷನ್ ಇದ್ದಾಗ ನಾನು ಮೇಕಪ್ ಮಾಡ್ಕೊಳ್ಳೋದಕ್ಕೋಸ್ಕರ ತವ್ರ ಮನೆವರೆಗೂ ಬರಕ್ಕಾಗತ್ತಾ? ಅಯ್ಯೋ ಹೋಗ್ಲಿ ಬಿಡು, ನೀನೇ ತಗೊಂಡು ಹೋಗುವಂತೆ. ಈಗ ಅದಕ್ಕೆ ಯಾಕೆ ಅಷ್ಟೊಂದು ಚರ್ಚೆ? ಅತ್ತೆ, ನೀವ್ ಏನ್ ತಗೊಂಡ್ರಿ? ನಮ್ಗೆ ಇನ್ನೂ ಏನೂ ತೋರ್ಸೇ ಇಲ್ಲ ನೀವು. ಅಯ್ಯೋ, ನಾನು ಅಷ್ಟೊಂದೇನು ತಗೊಳ್ಳಿಲ್ಲಮ್ಮ ಪ್ರಾರ್ಥನಾ. ಇಲ್ಲಿ ಬ್ಲೂ ಕಲರ್ ಸೀರೆ ಕಾಣಿಸ್ತಿದ್ಯಲ್ಲ, ಅದೊಂದು ತಗೊಂಡೆ, ಮೆಜಂತಾ ಕಲರ್ ಒಂದು ತಗೊಂಡೆ ಅಷ್ಟೇ. ವಾವ್, ಎರಡು ಚೆನ್ನಾಗಿದೆ ಅಮ್ಮ. ಹೌದತ್ತೆ, ಎರಡು ಸೀರೆನೂ ತುಂಬಾ ಚೆನ್ನಾಗಿದೆ. ನೀವು ಆಗಾಗ ದೇವಸ್ಥಾನಕ್ಕೆ ಹೋಗ್ತೀರಲ್ಲ, ಇದನ್ನ ಉಟ್ಕೊಂಡು ಹೋಗ್ಬೋದು ನೋಡಿ. ಅದಕ್ಕೆ ಅಂತಾನೆ ತಗೊಂಡಿದ್ದು. ಮೊದಲು ಡೈಲಿ ಯೂಸ್ ಸೀರೆ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೆ, ಆಮೇಲೆ ಯಾಕೋ ಇವೆರಡು ಸಾಕು ಅನ್ನಿಸ್ತು. ಅದನ್ನ ಐದಾರು ತಗೊಳ್ಳೋ ಬದಲು ಇದನ್ನೇ ಒಂದ್ ಎರಡು ತಗೊಳ್ಳೋಣ ಅಂತ ತಗೊಂಡೆ. ಚೆನ್ನಾಗಿದೆ ಅತ್ತೆ. ಚಿಕ್ಕಮ್ಮ, ನೀವೇನ್ ತಗೊಂಡ್ರಿ? ಏನ್ ತಗೊಂಡೆ ಅಂತ ಕೇಳ್ತಿದ್ಯಲ್ಲಮ್ಮ ಅಂಜಲಿ, ಎಷ್ಟೆಲ್ಲ ತಗೊಂಡಿದ್ದೀನಿ ಗೊತ್ತಾ? ನೋಡು, ಈ ಮೈಸೂರು ಸಿಲ್ಕ್ ಸ್ಯಾರಿ, ಆಮೇಲೆ ಮೆಜಂತಾ ಕಲರ್ ಸ್ಯಾರಿ, ಈ purple colour sari, blue colour sari, pink combination ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇದೆಲ್ಲಾನು ನನಗೋಸ್ಕರನೇ ಅಂತಾನೆ ತಗೊಂಡಿದ್ದು. ಇಷ್ಟೆಲ್ಲ ಹಾಕೊಳ್ಳೋಕೆ ಸ್ಯಾರಿ ಕವರ್ ಬೇಡವಾ? ಅದಕ್ಕೆ ಸ್ಯಾರಿ ಕವರು ತಗೊಂಡೆ. ಹಾಗೆ ಒಂದು ಚಿಕ್ಕ ಸೂಟ್ ಕೇಸು ತಗೊಂಡಿದ್ದೀನಿ, ಎಲ್ಲ ಹಾಕೊಂಡು ಹೋಗಕ್ಕೆ ಅಂತ. ಓ, ಅದಕ್ಕೆ ಪಾಪ ಅತ್ತೆ ಏನು ತಗೊಂಡಿಲ್ಲ. ಅಲ್ಲ, ಶಾಪಿಂಗ್ ಕರ್ಕೊಂಡು ಹೋಗ್ತೀವಿ ಅಂತ ಇಷ್ಟೆಲ್ಲ ತಗೊಳ್ಳೋದ? ಚೆನ್ನಾಗಿದೆ ಚಿಕ್ಕಮ್ಮ. ಏನಮ್ಮ ಪ್ರಾರ್ಥನಾ, ನನ್ನ ಸೀರೆ ನೋಡಿ ಏನು ಹೇಳಲೇ ಇಲ್ಲ ನೀನು, ಹೇಗಿದೆ? ಚೆನ್ನಾಗಿದೆ.
ಅಮ್ಮ, ಒಂದ್ ನಿಮಿಷ ಬರ್ತೀಯಾ?
ಓ, ಅಣ್ಣ ಆಗ್ಲೇ ಆಫೀಸಿಂದ ಬಂದಾಯ್ತಾ? ಮೊದ್ಲು ಹೋಗಿ ನಾನು ಅವನನ್ನ ಮಾತಾಡ್ಸ್ಬೇಕು. ಬಂದಾಗ್ಲಿಂದ ನನ್ನ ಅಣ್ಣನ್ ನೋಡೇ ಇಲ್ಲ. ಏನಕ್ಕಪ್ಪ?
ನೀನ್ ಬಾಮ್ಮ, ನಿನ್ನ ಹತ್ರ ಏನೋ ಮಾತಾಡ್ಬೇಕಿತ್ತು.
ಹಾ, ಬಂದೆ. ಪ್ರಾರ್ಥನಾ, ಈ ಮೇಕಪ್ ಸೆಟ್ಗೆ ದುಡ್ಡು ಯಾರು ಕೊಟ್ರು? ಅಂಜಲಿನೇ ಕೊಟ್ಲು. ಯಾಕೆ ಹೀಗೆ ಕೇಳ್ತಾ ಇದ್ದೀರಾ? ಹ್ಮ್, ಅದೇ ಅನ್ಕೊಂಡೆ ನಾನು, ಅವಳು ಮೇಕಪ್ ಸೆಟ್ ಯಾಕೆ ಇಲ್ಲಿ ಇಟ್ಟು ಹೋಗಲ್ಲ, ತಗೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ಅವಾಗ್ಲೇ ಅನ್ಕೊಂಡೆ ಅವಳು ದುಡ್ಡು ಕೊಟ್ಟಿರ್ಬೇಕು, ಅದಕ್ಕೆ ಆ ರೀತಿ ಹೇಳ್ತಾ ಇದ್ದಾಳೆ ಅಂತ. ಅಂದ್ರೆ ಏನಂದ್ರೆ ಅಲ್ಲ ಪ್ರಾರ್ಥನಾ, ಸುಮ್ಮನೆ ಅಂಜಲಿ ಬಾಯಿ ಮಾತಿಗೆ ಅತ್ಗೆ ಅತ್ಗೆ ನಾವಿಬ್ರು ಚೆನ್ನಾಗಿರೋಣ ಹಾಗೆ ಹೀಗೆ ಅಂತಾಳೆ. ನಿಜವಾಗ್ಲೂ ಅವಳಿಗೆ ನೀನು ಅವಳು ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇದ್ದಿದ್ರೆ ಅವಳು ಮೇಕಪ್ ಸೆಟ್ನ ಇಲ್ಲೇ ಇಟ್ಟು ಹೋಗ್ಬೋದಾಗಿತ್ತಲ್ವಾ?
ನೀನ್ ದುಡ್ಡು ಕೊಟ್ಟಿದ್ರೆ ಅದನ್ನ ಇಲ್ಲೇ ಇರೋಕ್ಕೆ ಅವಕಾಶ ಮಾಡ್ಕೊಟ್ಟಿರೋಳು. ಆದ್ರೆ ಅವಳು ದುಡ್ಡು ಕೊಟ್ಟಿರೋದಲ್ವಾ, ಅದಕ್ಕೆ ತಗೊಂಡು ಹೋಗ್ತಿದ್ದಾಳೆ. ನೀನೊಬ್ಳು ಪೆದ್ದಿ, ಅವಳನ್ನ ನಂಬ್ಕೊಂಡು ನೀನೇನು ತಗೊಳ್ಳದೆ ಹಾಗೆ ಬಂದಿದ್ಯಾ. ಹ್ಮ್ ಅಂತೂ ಅಮ್ಮ ಮಗಳು ಇಬ್ರು ಸೇರ್ಕೊಂಡು ನಿನ್ನ ಚೆನ್ನಾಗಿ ಆಟ ಆಡಿಸ್ತಾರೆ. ನೀನು ಪಾಪದ ಹುಡುಗಿ, ಅವರಿಬ್ರು ಏನ್ ಹೇಳಿದ್ರು ನಂಬ್ಕೊಳ್ತೀಯ. ಅಲ್ಲ ಪ್ರಾರ್ಥನಾ, ಒಂದ್ ಮೇಕಪ್ ಸೆಟ್ನ ಇಲ್ಲಿ ಇಟ್ಟು ಹೋಗಕ್ಕೆ ಅವಳಿಗೆ ಇಷ್ಟ ಇಲ್ಲ ಅಂದಮೇಲೆ ನೀನ್ ಯಾಕೆ ನಾದ್ನಿ ಅತ್ತೆ ಅಂತ ಒದ್ದಾಡ್ತೀಯ? ಅಲ್ಲ, ಸುಮತಿನಾದ್ರೂ ಒಂದ್ ಮಾತಾದ್ರೂ ಹೇಳಿದ್ಲಾ ಇಲ್ಲ ಇಟ್ಟು ಹೋಗೆ ಏನಂತೆ ಅಂತ? ಅವಳು ಅವಳ ಗಂಡನ ಮನೆ ಫಂಕ್ಷನಿಗೆ ಮಾತ್ರ ಮೇಕಪ್ ಮಾಡ್ಕೊಂಡು ಹೋಗ್ಬೇಕು. ನೀನು ನಿನ್ ಗಂಡನ ಮನೆ ಫಂಕ್ಷನ್ ಆದಾಗ ಮೇಕಪ್ಗೆ ಏನ್ ಮಾಡ್ತೀಯಾ? ಅವಳನ್ನ ನಂಬ್ಕೊಂಡು ನೀನ್ ಏನು ತಗೊಳ್ದೆ ಬಂದಿದ್ಯಲ್ಲ. ಸರಿ ಬಿಡು, ಏನ್ ಮಾಡಕ್ಕಾಗತ್ತೆ? ಶಾರದಾ ಇಷ್ಟೆಲ್ಲ ಹೇಳದ್ಮೇಲೆ ಪ್ರಾರ್ಥನಾಗೂ ಹೌದಲ್ವಾ, ಅತ್ತೇನೂ ಒಂದ್ ಮಾತಾದ್ರೂ ಹೇಳ್ಬೇಕಿತ್ತು ಅಂತ ಅನ್ಸುತ್ತೆ. ಹೋಗ್ಲಿ ಬಿಡಿ ಚಿಕ್ಕಮ್ಮ, ಅವಳೇ ತಗೊಂಡು ಹೋಗ್ಲಿ. ಏನ್ ಹೋಗ್ಲಿ ಬಿಡೋದು, ನೀನ್ ಹೀಗೆಲ್ಲ ಬಿಟ್ಕೊಂಡು ಬಿಟ್ಕೊಂಡು ಬಂದಿರೋ ಹೊತ್ತಿಗೆ ಈ ರೀತಿ ಆಗಿರೋದು. ಅಲ್ಲಮ್ಮ ಪ್ರಾರ್ಥನಾ, ನೀನ್ ನೋಡಿದ್ರೆ ನಮ್ಮ ಅಕ್ಕ ಬಾವನ್ ಆನಿವರ್ಸರಿಗೆ ಬ್ರೇಸ್ಲೆಟು ನೆಕ್ಲೆಸು ಕೊಡಿಸ್ಬೇಕು ಅಂತ ಪರದಾಡ್ತಿದ್ಯಾ. ಆದ್ರೆ ಸುಮತಿ ಅಂಜಲಿ ಎದುರುಗಡೆ ಒಂದ್ ಮಾತಾದ್ರೂ ನಿನ್ ಪರವಾಗಿ ಮಾತಾಡಿದ್ಲಾ? ಅಲ್ಲ ಕಣೆ, ನೀನ್ ಮೇಕಪ್ ಸೆಟ್ ತಗೊಂಡ್ ಹೊಟ್ಟೋದ್ರೆ ಪ್ರಾರ್ಥನಾ ಏನೇ ಮಾಡ್ತಾಳೆ ಪಾಪ ಅಂತನಾದ್ರೂ ಒಂದ್ ಮಾತು ಕೇಳ್ಬಾರ್ದಾ? ಬಿಡು, ಬರೀ ಸೇವೆ ಮಾಡಿಸ್ಕೊಳಕ್ ಮಾತ್ರ ನೀನ್ ಬೇಕು ಅಷ್ಟೇ. ಇದನ್ನೆಲ್ಲ ಕೇಳಿದ್ಮೇಲೆ ಪ್ರಾರ್ಥನೆಗೆ ಶಾರದಾ ಚಿಕ್ಕಮ್ಮ ಹೇಳ್ತಿರೋದು ಸರಿ ಅಂತ ಅನ್ಸುತ್ತೆ. ಇನ್ನು ನೀನ್ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಿನ್ ಕತೆ ಗೋವಿಂದ.
ಪ್ರಾರ್ಥನಾ?
ಹಾ, ಬಂದೆ ರೀ. <laughs> ಪ್ರಾರ್ಥನಾ, ನೀನ್ ಏನ್ ಯೋಚನೆ ಮಾಡ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು ಬಿಡು. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.